ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಜಪಾನಲ್ಲಿ ಮಧ್ಯಾಹ್ನ ಊಟಕ್ಕೆ ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು. ಇಂಡಿಯನ್ ಹೋಟೆಲ್ ಸಿಕ್ಕಿದೆ ನಮಗೆ, ಅದಕ್ಕೆ ಹೋಗ್ತಾ ಇದ್ದೀವಿ. Pure veg hotel. ಬನ್ನಿ ಹೋಗೋಣ. ಒಂದೆರಡು ದಿವಸದಿಂದ ನಾವು ಇಂಡಿಯನ್ ಹೋಟೆಲ್ಗೆ ಹೋಗ್ತಾ ಇದ್ವಿ, ಆದರೆ ಈವ್ನಿಂಗ್ ಟೈಮಲ್ಲಿ ಮಾತ್ರ, ನೈಟ್ ಟೈಮಲ್ಲಿ ಹೋಗ್ತಾ ಇದ್ವಿ. ಈವ್ನಿಂಗ್ ಅಲ್ಲ, ನೈಟ್ ಟೈಮ್ 9, 9:30 ಹೀಗೆ ಹೋಗ್ತಾ ಇದ್ವಿ. ಜಪಾನಿಗೆ ಬರುವಾಗ ನಾನು 100 ಚಪಾತಿ ಮಾಡ್ಕೊಂಡು ಬಂದಿದ್ದೆ, ಚಪಾತಿ ಪರೋಟ ಪುಲ್ಕ ಅಂತೇಳಿ. ಅದನ್ನ ತಿಂತಾ ಇದ್ವಿ. ಹಾಗೆಯೇ MTRದವ್ರದ್ದು ಬಿಸಿಬೇಳೆ ಬಾತು, ಪೊಂಗಲ್ಲು, ಅವಲಕ್ಕಿ, ಉಪ್ಪುಮಾ ಆ ಥರ ಎಲ್ಲ ತೊಗೊಂಡು ಬಂದಿದ್ವಿ. ಅದನ್ನ ಬಿಸಿ ಮಾಡ್ಕೊಂಡ್ರೆ ಆಗಿತ್ತು. ಹಾಗೆ ಬಿಸಿ ನೀರಿನಲ್ಲಿ ಹಾಕ್ಕೊಳ್ಳೋದು ಆ ಥರ ಇತ್ತು, ಅದನ್ನೇ ತಿಂತಾ ಇದ್ವಿ. ಇವಾಗ ಲಾಸ್ಟ್ ಲಾಸ್ಟ್ ಹೋಗೋ ಟೈಮಲ್ಲಿ ಅದೆಲ್ಲ ಖಾಲಿ ಆಗೋಯ್ತು. ಇಂಡಿಯಾ ಹೋಟೆಲ್ ಎದುರುಗಡೆ ಎಲ್ಲ ಇಂಡಿಯಾ ಬಾವುಟ ಹಾಕಿರ್ತಾರೆ. ಇಂಡಿಯಾ ಹೋಟೆಲ್ ಎಲ್ಲವೂ ಇಲ್ಲಿ ಪ್ಯೂರ್ ವೆಜ್ ಹೋಟೆಲ್ ಆಗಿರುತ್ತೆ. ಇಂಡಿಯಾ ಹೋಟೆಲಿಗೆ ಬಂದರೆ ಒಂದು ಪ್ರಾಬ್ಲಮ್ ಅಂದರೆ ತುಂಬ ಹೊತ್ತು ವೇಟ್ ಮಾಡಬೇಕು, ಯಾಕೆಂದರೆ ಇಲ್ಲಿ ತುಂಬ ಜನ ಇರ್ತಾರೆ. ನಮಗಿಲ್ಲಿ ಇಂಡಿಯನ್ ಹೋಟೆಲಿಗೆ ಬಂದ ತಕ್ಷಣ ವೇಟ್ ಮಾಡಲೇಬೇಕು, ಯಾಕೆಂದರೆ ತುಂಬ ರಶ್ ಇರುತ್ತೆ ಇಲ್ಲಿ. ಒಂದು 20 ನಿಮಿಷ ವೇಟ್ ಮಾಡೋಕ್ಕೆ ಹೇಳಿದ್ದಾರೆ. ಇಲ್ಲೇ ಎಲ್ಲಾದರೂ ಓಡಾಡ್ಕೊಂಡಿರೋಣ ಅಂತ ಅಂದ್ಕೊಂಡಿದ್ದೀವಿ. ನಿನ್ನೆ ಮತ್ತು ಮೊನ್ನೆ ಎಲ್ಲ ದೊತ್ತಂಬರಿ ಹೋದಾಗ ಅಲ್ಲಿ ಒಂದೊಂದು ತಾಸು ವೇಟ್ ಮಾಡಿದ್ವಿ. ಅಲ್ಲೂ ಕೂಡ ವೆಜ್ ಹೋಟೆಲ್ ಸಿಕ್ಕಿತ್ತು ನಮಗೆ, ಇಂಡಿಯನ್ ಹೋಟೆಲು. ಇಲ್ಲಿ ಊಟಕ್ಕೆ ಕೂತ್ಕೊಳ್ಳೋಕ್ಕಿಂತ ಮುಂಚೆ ಕೈ ಒರೆಸ್ಕೊಳ್ಳೋದಕ್ಕೆ ಅಂತ ಈ ಥರ ಕವರ್ ಒಳಗಡೆ ಒಂದು ಕರ್ಚಿಪಿಟ್ಟಿರ್ತಾರೆ. ಇದು ವೆಟ್ ಆಗಿರುತ್ತೆ. ಜಪಾನಿಗೆ ಬಂದಾಗ ಮಧ್ಯಾಹ್ನ ಹೋಟೆಲ್ MTRದಿತ್ತು ಅಪಾರ್ಟ್ಮೆಂಟಲ್ಲಿ. ಇವತ್ತೇ ಫಸ್ಟ್ ಟೈಮ್ ಮಧ್ಯಾಹ್ನ ಹೋಟೆಲಿಗೆ ಬಂದದ್ದು. ನಾನು ಮಾಡ್ಕೊಂಡು ಬಂದು ಚಪಾತಿ ಇತ್ತು ಸುಮಾರು ದಿವಸ.
ಅಲ್ಲ, ಅದು ಇದು ತಂದೂರಿ ರೊಟ್ಟಿ.
ಇದೆಂಥದ್ದು?
ಯಾವುದು? ಪನ್ನೀರ್ ಬಟರ್ ಮಸಾಲ, ದಾಲು.
ಎಷ್ಟು ಚಲೋ ಇದ್ದ ನಿನ್ನೆ ಚಲೋ ಇತ್ತ ಇದು. ಇದು ಇಂಡಿಯಾ ರೈಸೇ, ಇದು ಸ್ಟಿಕ್ಕಿ ರೈಸ್ ಅಲ್ಲ, ಜಪಾನಿ ರೈಸ್ ಅಲ್ಲ. ಮೊನ್ನೆ ಊಟ ಮಾಡೋದು ಇಲ್ಲಿ ರೈಸು ರುಚಿ ಇರುತ್ತೆ, ಸ್ಟಿಕ್ಕಿ ರೈಸು.
ಇವಾಗ ರೆಸ್ಟೋರೆಂಟ್ ಖಾಲಿ ಆಗುತ್ತೆ.
ನನ್ನ ಪ್ರಕಾರ ತುಂಬ್ಕೊಂಡಿತ್ತು. ಕ್ಯೋಟೋದಲ್ಲಿರುವಂಥ ಇಂಡಿಯನ್ ಹೋಟೆಲ್ ಇದು, ಪ್ಯೂರ್ ವೆಜ್ ಹೋಟೆಲು ಗಣೇಶ.
ಗಣೇಶ.
ತುಂಬ ಚೆನ್ನಾಗಿತ್ತು ಊಟ ಎಲ್ಲ. ಇಂಡಿಯನ್ಸ್ ಎಲ್ಲ ಟ್ರಾವೆಲರ್ಸ್ ಜೊತೆಗೆ ಬರ್ತಾರಲ್ಲ, ಅವರೆಲ್ಲ ಹೆಚ್ಚಾಗಿ ಇಲ್ಲೇ ಬರ್ತಾರೆ ಅನ್ಸುತ್ತೆ. ನಾವು ಆವಾಗ ಬರುವಾಗ್ಲೂ ಬೇರೆ ಬೇರೆ ಟ್ರಾವೆಲ್ ಅವರೆಲ್ಲ ಇದ್ದರು.
ಫುಡ್ಡೆಲ್ಲ ತುಂಬಾ ಚೆನ್ನಾಗಿತ್ತು. ಇಂಡಿಯನ್ನಲ್ಲೆಲ್ಲ ತಿಂದಾಗೆ ಇತ್ತು, ಇಂಡಿಯಾದಲ್ಲಿ ಹೇಗಿತ್ತು ಹಾಗೆ ಇತ್ತು. ಮತ್ತು ಒಳ್ಳೆ ಟೇಸ್ಟ್ ಕೊಟ್ಟಿದ್ರು ಮಾತ್ರ. ಹೇಗಿರುತ್ತೋ ಅಂತ ಅಂದ್ಕೊಂಡಿದ್ವಿ. ಜಪಾನಿಗೆ ಬಂದರೆ ನಾವು ಇಂಡಿಯಾ ಫುಡ್ ಸಿಗಲ್ಲ ಅಂದ್ಕೊಂಡಿದ್ವಿ. ತುಂಬ ಜನ ಹೇಳ್ತಾ ಇದ್ರು ಇಂಡಿಯಾ ಫುಡ್ ಸಿಗೋದು ತುಂಬ ಕಷ್ಟ ಅಂತೇಳಿ. ಹಾಗೇನಿಲ್ಲ, ಎಲ್ಲ ಕಡೆ ಸಿಗತ್ತೆ, ಹುಡುಕ್ಬೇಕು ಅಷ್ಟೆ. ಇಂಡಿಯಾದಲ್ಲೂ ನಮ್ಗೆ ಇಷ್ಟ ಆಗ್ತಿತ್ತು ಇಷ್ಟಕ್ಕೆ. 3650 ಅಲ್ಲ?
ಇಲ್ಲಿ ದುಡ್ಡಲ್ಲಿ 6080 ಅಂದರೆ ನಮ್ಮ ಇದಕ್ಕೆ 3640.
ಇಲ್ಲ, ಅಲ್ಗೂ ಅಷ್ಟೇ.
ಇಲ್ಲ, ಇಲ್ಲಿ 8000 ಎಷ್ಟು.
ಅದು ಸ್ವಲ್ಪ ಇನ್ನೂ ಕಾಸ್ಟ್ಲಿ ಅಲ್ಲ. ಮತ್ತು ತುಂಬ ನೀಟಾಗಿ ಜಾಗನೂ ಜಾಸ್ತಿ ಇದೆ. ಮತ್ತು ಇಲ್ಲೆಲ್ಲ ವೈಫೈ ಕೂಡ ಸಿಗತ್ತೆ. ಖುಷಿ ವಿಷಯ ಅಂತಂದರೆ ನಮಗೆ ಈ ಇಂಡಿಯನ್ ರೆಸ್ಟೋರೆಂಟಿಗೆಲ್ಲ ಬಂದರೆ.
ಮುಖ ಮುಖ.
ಇವ್ರದ್ದು 20 ವರ್ಷದಿಂದ ಇಲ್ಲಿ ಹೋಟೆಲ್ ಇದೆ ಅಂತೆ. ನೀವಾರಾದರೂ ಜಪಾನ್ನಲ್ಲಿ ಕ್ಯೋಟೋಗೆ ಬಂದರೆ ವೆಜ್ ರೆಸ್ಟೋರೆಂಟ್ ಹುಡುಕ್ತಾ ಇದ್ದರೆ ಇಲ್ಲಿಗೆ ಆರಾಮಾಗಿ ಬರ್ಬೋದು. ಇಲ್ಲಿ ತಿಂಡಿ ಊಟ ಎಲ್ಲ ತುಂಬಾ ಚೆನ್ನಾಗಿದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ವ, ಅದು ನಿಜೋ ಕ್ಯಾಸಲ್. ಅದು ನಾವು ಒಂದು ಕಡೆ ನೋಡಿದ್ವಿ, ಎಲ್ಲ ಆಲ್ಮೋಸ್ಟ್ ಒಂದೇ ಥರ ಇರುತ್ತೆ ಅಂತೇಳಿ ಬೇಡ ಅಂತ ಹೋಗಿಲ್ಲ. ಆರುಷಿ ಒಂದು ಹಲ್ಲು ಬಿಟ್ಟು ಬಂದ್ಲು ಈಗ.
ಇಲ್ಲಿ ಎರಡು ಹಲ್ ಬಿದ್ದು ಇದು.
ಇವತ್ತಿಲ್ಲೊಂದು ಬಿಟಿಕೆ ಒಂದಿಲ್ಲ ಜಪಾನಲ್ಲಿ.
ನನಗೆ ಎರಡು ಹಲ್ ವರ್ಕ್ ಆಗುತ್ತೆ.
In front of shrine is Yasaka Shrine, the famous shrine.
Shrine.
So yeah, beautiful. I think so.
Cherry blossom ಇಲ್ಲಿ ಬರೀ ಒಂದು ವಾರ ಅಷ್ಟೇ ಆಗತ್ತಂತೆ, ಏಪ್ರಿಲ್ ತಿಂಗಳಲ್ಲಿ ಅವರು ಹೇಳ್ತಾ ಇದ್ರು.
First of April, just one week.
ಹಾಂ ಹಾಂ
Yeah, one week.
One week.
ಬರೀ ಒಂದು ವಾರ ಒಕ್ಕು.
So traditional restaurant, both sides.
Both side.
Yeah, so beautiful.
Prime Minister.
Yeah. Ishiba Prime Minister.
Ishiba, Lady.
yeah. The before, no.
And gents.
Yeah. Before Kishida.
ಹಾಂ ಹಾಂ ಹಾಂ.
And on the street, I'll show you on the street. Okay.
Tokyo, Osaka ಮತ್ತು ಕ್ಯೋಟೋ ನೋಡಲಿ ಇಲ್ಲಿ ಜಪಾನಲ್ಲಿ.
ಈ ಮಾತ್ರ ಮಾತಾಡ್ತು.
ಒಳ್ಳೆ ಪ್ಲೇಸ್.
ಜೋರ ಮಾತಾಡು.
ಸೈಕಲ್ ಹೆಂಗೆ ನೀಟಾಗಿಟ್ಟಿದೆ ಗೋಡೆಗೆಲ್ಲ. ಜಾಗವನ್ನೆಲ್ಲ
ಎಲ್ಲ ಕನ್ಸ್ಟ್ರಕ್ಷನ್ ಅಲ್ಲಿ ನಡೀತಿದ್ರೆ ಎಲ್ಲೂ ಧೂಳು ಗೊತ್ತಿಲ್ಲ ಮಾತ್ರ, ಇಷ್ಟು ನೀಟಾಗಿ ಹೌದು, ಮಾಡ್ತಿದ್ದಳೆ ಗೊತ್ತಾಗ್ತಿಲ್ಲ.
ಕವರ್ ಮಾಡಿರ್ತಾರೆ. ನಮ್ಮ ಕಡೆಗೆಲ್ಲ ಅಂದ್ರೆ ಎಂತ ಇಡೀ ಚತುರಾಷಾಢ ಎಲ್ಲ ಧೂಳು.
ಇಲ್ಲೆಲ್ಲ ಬಿಲ್ಡಿಂಗ್ ಕಟ್ತಾ ಇದ್ರೆ ನೋಡಿ, ಸುತ್ತಲೂ ಈ ರೀತಿ ಕವರ್ ಮಾಡ್ಕೊಂಡ್ಬಿಡ್ತಾರೆ. ಎಲ್ಲೂ ಧೂಳು ಬರಲ್ಲ, ಸೌಂಡ್ ಇರಲ್ಲ, ತುಂಬಾ ಚೆನ್ನಾಗಿ ಅನ್ಸುತ್ತೆ, ಯಾರಿಗೂ ಕೂಡ ಡಿಸ್ಟರ್ಬ್ ಆಗಲ್ಲ. ನಾವು ತುಂಬ ಕಡೆ ನೋಡಿದ್ವಿ ಇದನ್ನ, ಅದಕ್ಕೆ ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡಿದೆ.
Shinto.
Shinto.
Yeah, Japanese traditional religion.
ಹಾಂ ಹಾಂ.
Shinto.
Temple ಅಂದರೆ Buddhism.
We have two religions.
ಹಾಂ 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 ಹಾಂ.
Buddhism and Shinto.
Shinto.
Yeah.
In Japan two religion.
Temple ಬೇರೆ ಥರ ಇತ್ತು. ಚಳಿ ಚಳಿ ಆಗ್ತಾ ಇದೆ, ಗಾಳಿ ಸಿಕ್ಕಾಪಟ್ಟೆ. ಇದು ಮೇಲ್ಗಡೆ ಟೆಂಪಲಿಗೆ ಹೋಗೋಕ್ಕಿಂತ ಮುಂಚೆ ಕೈ ತೊಳ್ಕೊಳ್ಳೋದಿಕ್ಕೆ ಅಂತ ಈ ಥರ ನೀರಿನ ವ್ಯವಸ್ಥೆ ಇಟ್ಟಿದ್ದಾರೆ. ಇದೆಲ್ಲ ಬಿದ್ರಿಂದೆ.
ಇಲ್ಲೂ ಹಂಗೆ ಕೈ ತೊಳ್ಕೊಂಬುದು, ಬ್ಯಾಂಬೂ ನಂಗೆ ಅಲ್ಲಿ ಕೈ ತೊಳ್ಕೊಂಡಿದ್ದೆಲ್ಲ ಸ್ಕೀ.
ಆ ಕಡೆ ಈ ಕಡೆ ಎರಡು ನರಿ.
ಅಲ್ಲಿ ಇದ್ದಿದ್ದು ಫಾಕ್ಸ್ ಅದು.
ಬೆಕ್ಕಲ್ಲ, ಅದು ನರಿ.
ಅದು ಪ್ರೊಟೆಕ್ಷನ್ ಸಿಂಬಲ್ ಅದು.
ಒಂದೊಂದು ಕಡೆ ಒಂದೊಂದು ಥರ.
First, First landing.
First. ಹಾಂ ಹಾಂ.
So lots of distance, A long distance is here.
Uh-huh.
So you should turn around here.
ಹಾಂ ಹಾಂ.
Then you should back this way.
Okay.
Okay. What is that?
ಅದೇ torii gate.
ಸುಮಾರು ಗೇಟ್ ಇದೆ, ಹಂಗೆ ಗೇಟ್.
1000 torii gates. ಅದ್ರ ಮೇಲ್ಗಡೆ ಅಟ್ಲೀಸ್ಟ್ ಇದನ್ನ ಫುಲ್ ಮೇಲ್ ನಡ್ಕೊಂಡು ಹೋಗ್ತಾರೆ.
ಎಲ್ಲರೂ
1.5 hours ಬೇಕು ನೀವು ಫಾಸ್ಟ್ ನಡೆದ್ರೆ. ಅಲ್ಲಿ ಮೇಲ್ಗಡೆ ಇನ್ನೊಂದು ದೇವಸ್ಥಾನ ಇದೆ. ದೇವಸ್ಥಾನ ಅಲ್ಲ, ಶ್ರೈನ್. ರಾಶಿ ಫೇಮಸ್.
Long way.
Yeah. So please stand around the photo. Yeah, photo.
ಇದು ಸಣ್ಣ ಟೋರಿ ಗೇಟ್ಸ್ ಇದೆಲ್ಲ, ಚಿಕ್ಕ ಚಿಕ್ಕದು.
ಇದು ಎಷ್ಟು ಸಣ್ಣಕ್ ಮತ್ತು ಒತ್ತು ಒತ್ತಿದ್ದು.
ಅದು ಬ್ಯಾಂಬೋ ಇದ್ರಲ್ಲಿ ಇದ್ದಂಗೆ ಇದ್ದದು.
ಗ್ಯಾಪ್ ಇಲ್ಲ. ಅದ್ರಲ್ಲಿ ಸ್ವಲ್ಪ ಗ್ಯಾಪ್ ಇದೆ. ಅಲ್ಲಿವರೆಗೂ ನೋಡು, ಅಲ್ಲೂ ಕಾಣಿಸ್ತಿದ್ದು. 1000 ಇದ್ದು ಟೋರಿ ಗೇಟ್ಸ್.
ಮೇಲೆ ಒಪ್ಪಲ್ಲಿ.
ಇಲ್ಲೆಲ್ಲ ಸಣ್ಣ ಸಣ್ಣದು, ಮತ್ತೆ ದೊಡ್ಡದು.
ಕೌಂಟ್ ಮಾಡಿ ಸ್ಟಾಪ್ ಮಾಡಿದೆ, 66 ತನಕ.
ಇಲ್ಲಿ ಎಷ್ಟು ನಡೆದ್ರು ನಡೀತಾ ಹೋಗ್ಲಕ್ಕು ಇಲ್ಲಿ.
ನಾವೀಗ ನೋಡಿದ್ವಿ, ತುಂಬಾ ಚೆನ್ನಾಗಿದೆ.
ಹೂ ಎಷ್ಟು ಚಂದ ಇದೆ ನೋಡಿ. ಇಲ್ಲೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಹೂ ನೋಡಲ್ಲ, ಎಷ್ಟು ಥರ ಹೂವು ಹಾಕಿಟ್ಟಿರ್ತಾರೆ ಇಲ್ಲಿ. ನಂಗಂತೂ ತುಂಬ ಇಷ್ಟ ಆಯಿತು ಇಲ್ಲಿ ಹೂವಿನ ಗಿಡಗಳೆಲ್ಲ ನೋಡಿ. ಎಲ್ಲ ಕಡೆ ಕೂಡ ತುಂಬ ಹೈಜೆನಿಕ್ ಆಗಿ, ನೀಟಾಗಿ, ಕ್ಲೀನ್ ಆಗಿದೆ. ಇದು ಕೂಡ ತುಂಬ ಕಲಿಯೋ ಥರ ಇದೆ. ನಾವು ಇಲ್ಲಿ ನೋಡಿ ಎಷ್ಟೊಂದು ಜನ ಬರ್ತಾರೆ, ಎಲ್ಲೆಲ್ಲಿಂದೆಲ್ಲ ಬರ್ತಾರೆ. ಆದರೆ ಯಾರು ಕೂಡ ಎಲ್ಲೂ ಪ್ಲಾಸ್ಟಿಕ್ ಬಾಟ್ಲಾಗಲಿ, ಪ್ಲಾಸ್ಟಿಕ್ ಕವರ್ ಆಗಲಿ ಏನೂ ಎಸೆದು ಬಿಟ್ಟು ಹೋಗಲ್ಲ. ನಮ್ಮ ದೇಶದಲ್ಲಾದರೆ ಕಂಡು ಕಂಡಲ್ಲಿ ಎಸೆದು ಎಲ್ಲ ಹಾಳು ಮಾಡಿಬಿಡ್ತಾರೆ. ನಾವು ಬೇರೆ ಬೇರೆ ದೇಶ ತಿರುಗಿದಾಗ ಈ ಥರದ್ದೆಲ್ಲ ಎಷ್ಟು ತಿಳ್ಕೊಂಡು ಹೋಗ್ಬೋದು, ಕಲ್ತ್ಕೊಂಡು ಹೋಗ್ಬೋದು. ಇಲ್ಲೆಲ್ಲ ಗಿಫ್ಟ್ ಐಟಮ್ಸ್ಗಳಿದೆ ನೋಡಿ. ಎಲ್ಲ ಕಡೆ ಇಲ್ಲೆಲ್ಲ ಗಿಫ್ಟ್ ಐಟಮ್ ಇರುತ್ತೆ ಮಾತ್ರ.
ಆ ಟೆಂಪಲಿಗೆ ಸಂಬಂಧಪಟ್ಟಂತೆ.
ನೆನಪಿಗೆ ಏನಾದ್ರು ತಗೊಂಡೋಗ್ತು ಪ್ಲೇಟ್. ಬಂದವರೆಲ್ಲ ಏನಾದರೂ ಶಾಪಿಂಗ್ ಮಾಡ್ಕೊಂಡೇ ಹೋಗ್ತಾರೆ. ಯಾಕೆಂದರೆ ಇಲ್ಲಿ ಬಂದಿರೋ ನೆನಪಿಗೋಸ್ಕರ ಅಂತೇಳಿ ಏನಾದರೂ ತಗೊಂಡು ಹೋಗ್ತಾರೆ.
ನಾವು ಫುಶಿಮಿ ಇನಾರಿ ಶ್ರೈನಿಂದ ತಿರ್ಗಾ ರಿಟರ್ನ್ ಹೋಗ್ತಾ ಇದ್ವಿ. ಅಂದು ಅಮ್ಮದು ಮ್ಯಾಚಿಂಗ್ ಆಗಿದೆ ಸಾಂಬಾರ್ ಡ್ರೆಸ್.
ಹೌದು, ಒಳ್ಳೆ ಚಲೋ ಇದೆ ಈ ಟೆಂಪಲ್. ಇಲ್ಲಿ ದೊಡ್ಡದು ಇದು. ನಾವಿವಾಗ ನೋಡಿರೋದ್ರಲ್ಲಿ ಇದು ಒಂಥರ ಡಿಫ್ರೆಂಟ್ ಆಗಿದೆ. ತುಂಬ ದೊಡ್ಡದಾಗಿದೆ ಮಾತ್ರ. ಓಡಾಡ್ಕೊಂಡು ಬಂದು ಇಲ್ಲಿ ಕ್ಯಾಬೆಲ್ಲ ಮಾಡಿಸ್ಕೊಂಡು ಹೋಗದೆ ನಾವೇ ಓಡಾಡ್ತೀವಿ, ಟ್ರೈನಲ್ಲಿ ಓಡಾಡ್ತೀವಿ ಅಂದರೆ ತುಂಬಾ ನಡಿಬೇಕು. ಎಲ್ಲ ಕಡೆ ತುಂಬ ನಡೆಯೋದಿರುತ್ತೆ, ತುಂಬ ಒಳ್ಳೆ ವಾಕ್ ಆಗುತ್ತೆ ಮಾತ್ರ. ಹಾಗೆ ಎಲ್ಲ ಕಡೆ ನೋಡೋದಕ್ಕೂ ತುಂಬ ಚೆನ್ನಾಗಿದೆ. ಗ್ರೀನ್ ಗ್ರೀನ್ ಆಗಿ ಎಲ್ಲ ಕಡೆ ಸಖತ್ತಾಗಿದೆ. ಇವತ್ತು ಜಪಾನಲ್ಲಿ ಲಾಸ್ಟ್ ಡೇ ನಮ್ಮದು. ನಾಳೆ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಅದಕ್ಕೆ ಏನಾದರೂ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಶಾಪಿಂಗಿಗೆ ಹೋಗೋಣ ಅಂಥೇಳಿ. ಎಲ್ಲ ಕಡೆ ಹೋದಲ್ಲಿ ಏನಾದರೂ ಒಂದೊಂದು ತೊಗೊಂಡು ಬರ್ತಾನೆ ಇದ್ದೀವಿ. ಆದರೂ ಇವತ್ತು ಲಾಸ್ಟ್ ಡೇ ಆಗಿರೋದ್ರಿಂದ ಏನಾದರೂ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂಥೇಳಿ ಅಂದ್ಕೊಂಡಿದ್ದೀವಿ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.